ಹಾಂ ಹಾಂ
ಕಡಿಮೆ ಆಗಿದೆ. ಅದು ಬರ್ಮ ಬರ್ಮದ ಬರ್ಮದ
ಬರ್ಮ ಬರ್ಮ ಇದು ಬರ್ಮ ಇದು ಬಂದ ಅನ್ನೋದಕ್ಕೊಂಡು ಸೇಟ್ಗಳಿಗೆ ಬರ್ತದೆ.
ಹೌದು. ಹಾಂ ಬರ್ಮ ಅಡಿಕೆ, ಕಲಬೆರಕೆ ಅಡಿಕೆ.
ಈಗ ಪುತ್ತೂರಿಗೆ ಕೂಡ ಬರಲಿಕ್ಕೆ ಸ್ಟಾರ್ಟ್ ಆಯ್ತು ಈಗ.
ಅಲ್ಲಿ ಏನು ವಿಚಾರ ಬಲ್ಲತ್ತ?
ಸರ್, ಈಗ ಬ ಕೇಂದ್ರ ಸರ್ಕಾರದಿಂದ ಹೊರ ದೇಶದಿಂದ ಅಡಿಕೆ ಬರ್ತದೆ.
ಆಮದು
ಹಾ
ನಮ್ಮ ಅಡಿಕೆಗೆ ಈಗ ಬೇಡಿಕೆ ಕಡಿಮೆ ಆಗಿದೆ.
ಹಾ
ತಕ್ಷಣ ಆ ಆಮದಾಗುವ ನಿಲ್ಲಿಸಬೇಕು.
ಆಮದು ನಿಲ್ಲಿಸಬೇಕು.
ಹಾ ಈಗ ಹಾ
ನೋಡಿ, ಆಯ್ತು, ನೀವು ಹೇಳಿ, ಇನ್ನೇನು ಹೇಳಿ ಕೇಳಿ ಹೇಳಿ.
ಕೃಷಿಕರಿಗೆ ಈಗ ಬಹಳ ಕಷ್ಟ ಆಗಿದೆ.
ರೇಟ್ ಕಮ್ಮಿ ಆಗಿದೆ,
ದಿವಸದಿಂದ ದಿವಸಕ್ಕೆ ಅಡಿಕೆ ಈಗ
ನೋಡಿ, ದಕ್ಷಿಣ ಕನ್ನಡದ ರೈತರು ಎಲ್ಲ ನಾವು ಅಡಿಕೆಯನ್ನು ಅವಲಂಬಿಸಿರುವವರು. ಇಲ್ಲಿ ಪ್ರಧಾನ ಬೆಲೆ ನಮ್ಮದು ಅಡಿಕೆ. puttur, ಅದರಲ್ಲಿ ಎಸ್ಪೆಷಲಿ puttur ಎಲ್ಲ ದಿಕ್ಕಿಗೆ ಸಪ್ಲೈ ಕೊಡುವಂಥದ್ದು. ಇಲ್ಲಿ ಆರ್ಥಿಕ ಎಲ್ಲ ಕ್ಯಾಂಪು ಎಲ್ಲ ಇರುವುದು ಇಲ್ಲಿಂದ. ಈ ಆರ್ಥಿಕ ವ್ಯವಸ್ಥೆಯೇ ಇಲ್ಲಿಂದ ಹೋಗುವಂಥದ್ದು. ಅಡಿಕೆ ಮಾರಿ ಮಾತ್ರ ಎಲ್ಲ ರೈತರ ಹತ್ರ ಹಣ ಬಂದು ಅವ ಎಲ್ಲ ದಿಕ್ಕಿಗೆ ಹೋಗಿ ವ್ಯಾಪಾರವನ್ನು ಮಾಡ.
ಫಸ್ಟ್ ಬಾಲಮೇಲ ಹೋದು ಅಲ್ಪ ಬದಿನಾಡದ ರಸ್ತೆ ಒಂದು ಮಾಡ್ತದೆ ಕಂಚಿ ಕಟ್ಟಡ
ಅಡಿಕೆಗೆ ಕಡಿಮೆ ಆದ ಕೂಡಲೇ ಎಲ್ಲ ವ್ಯಾಪಾರವೂ ಕೂಡ ಅದಕ್ಕೆ ಲಿಂಕ್ ಆಗಿರುವಂಥದ್ದು ಎಲ್ಲ ಕಡಿಮೆ ಆಗ್ತದೆ. ಆದ ಕಾರಣ ಇದನ್ನೇ ಅವಲಂಬಿಸಿರುವ ಕಾರಣ ಇದರಲ್ಲಿ ನಮ್ಮ ರೇಟ್ ಕಡಿಮೆ ಆದ ಕೂಡಲೇ ಇನ್ನೊಂದು ಅಡಿಕೆ ನಮ್ಮಲ್ಲಿ ಪ್ರವೇಶ ಆದ ಕೂಡಲೇ ನಮ್ಮ ಅಡಿಕೆ ಸ್ವಲ್ಪ
ಜೋಕ್ಲಿ.
ಕಡಿಮೆ ಆಗ್ತದೆ.
ಖರೀದಿ ಮಾಡುವುದು ಕಡಿಮೆ ಆಗಿ ಇನ್ನೊಂದು ಅಡಿಕೆಗೆ ಉತ್ತೇಜನ ಕೊಡ್ತಾರೆ. ಇದನ್ನು ಸೆಂಟ್ರಲ್ ಗವರ್ಮೆಂಟ್ನವರು ಆಮದು ಮಾಡಿದ ಕಾರಣ ನಮ್ಮ ಅಡಿಕೆಗೆ ಸ್ವಲ್ಪ ಬೆಲೆ ಕುಸಿತ ಆಗಿದೆ.
ದರ ಕುಸಿತ ಆಗುತ್ತೆ. ಕಾತುಗುಳಿಯರ್ನ ತೊಂದರೆ ಜಾಗಲಿ ರೋಡ್ ಅವಡತ, ಕಾತುಗುಳಿಯರ್ನ ತೊಂದರೆ ಜಾಗಲಿ ರೋಡ್ ಅವಡತ ಅದು ಮಾತ್ರ.
ಇದನ್ನು ತಮ್ಮ ಗಮನಕ್ಕೆ ತಂದು ಇನ್ನು ಆಮದನ್ನು ನಿಲ್ಲಿಸಿ, ಕಳೆದ ಸಲ ಒಂದ್ಸಲ ಹೀಗೆ ಆಗಿ ನಿಲ್ಲಿಸಿದ್ದಾರೆ. ಈಗ ಪುನಃ ಇದನ್ನು ಸ್ಟಾರ್ಟ್ ಮಾಡಿದ ಕಾರಣ ನಮಗೆ ತೊಂದರೆ ಆಗ್ತದೆ. ಕಾಲಕ್ರಮೇಣ ಇದನ್ನು ನಿಲ್ಲಿಸಿ ನಮಗೆ ಇಲ್ಲಿಯ ರೈತರಿಗೆ ತಮ್ಮೆಲ್ಲ ಉತ್ತೇಜನವನ್ನು ಕೊಟ್ಟು ಇನ್ನೂ ಒಳ್ಳೆ ರೀತಿಯ ರೇಟ್ ಸಿಗುವಾಗ ತಮ್ಮ ಮೂಲಕ ಈ ವಿನಂತಿಯನ್ನು ನಾವು ರೈತರ ಪರವಾಗಿ ಕೊಡ್ತೇವೆ.
ಮಾಡ್ತೇವೆ.
ನೋಡಿ, ಇಲ್ಲಿ ಕೋಡಿಂಬಾಡಿಯಲ್ಲಿ ಅಡಿಕೆಯನ್ನೇ ಬೆಳೆಯುವಂಥದ್ದು. ಇದನ್ನು ಮೊನ್ನೆ ವಿಧಾನಸಭೆಯಲ್ಲಿ ನಾನು ಪ್ರಸ್ತಾಪ ಮಾಡಿದ್ದೇನೆ.
ಮಾಡಿದ್ದೀರಿ, ಗೊತ್ತುಂಟು.
ಬ್ಯಾಂಗ್ಳೂರಿನಲ್ಲಿ ಹನ್ನೆರಡು ಸಾವಿರ ಮೆಟ್ರಿಕ್ ಟನ್ನು ಅಡಿಕೆ ಬಂದದನ್ನು ಕಸ್ಟಮ್ಸ್ನವರು ಹಿಡಿದು ಯಾವುದೇ ಟ್ಯಾಕ್ಸ್ ಇಲ್ಲದೆ ಅದನ್ನು ಹಿಡಿಯುವಂಥ ಕೆಲಸಗಳಾಗಿದೆ. ಅದೇ ದಿವಸ ನಾನು ವಿಧಾನಸಭೆಯಲ್ಲಿ ಇದನ್ನು ಉಲ್ಲೇಖ ಮಾಡಿದ್ದೀನಿ. ಇದೇ ರೀತಿ ಬಂದರೆ ಈ ಈ ರೀತಿಯ ಅಡಿಕೆ ಇರುವಂಥದ್ದು ನಮ್ಮ dakshina kannada ಕರಾವಳಿ ಭಾಗದಲ್ಲಿ ಮಾತ್ರ. ಇದನ್ನು ಕೂಡಲೇ ನಿಲ್ಲಿಸಲಿಕ್ಕೆ ನಾನು ಈಗ ಕೂಡ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ಗೆ ಪತ್ರ ಬರೆಯುವಂಥದ್ದಕ್ಕೆ ಆಗಬೇಕು. ಮುಖ್ಯಮಂತ್ರಿಗಳಿಗೆ ಕೂಡ ಮನವಿಯನ್ನು ಕೊಡ್ತೀನಿ. ಕರ್ನಾಟಕದ ಸರ್ಕಾರದ ಪರವಾಗಿ ರಾಜ್ಯ ಕೇಂದ್ರ ಸರ್ಕಾರಕ್ಕೆ ಈ ಪತ್ರವನ್ನು ಬರೆಯುವಂಥ ಕೆಲಸವನ್ನು ಆಗ್ತದೆ. ಅದೇ ರೀತಿ ಇಲ್ಲಿರುವಂತಹ ಕರ್ನಾಟಕದಲ್ಲಿರುವಂತಹ ಸಂಸದರು ಕೂಡ ಇದನ್ನು ಕೇಂದ್ರ ಸರ್ಕಾರದ ಗಮನಕ್ಕೆ ತರುವಂತಹ ಕೆಲಸಗಳಾಗಬೇಕು. ಖಂಡಿತ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಕರಾವಳಿ ಭಾಗದಲ್ಲಿ ಬೆಳೆಯುವಂತಹ ಅಡಿಕೆಗೆ ಅತ್ಯಂತ ಬೇಡಿಕೆ ಇರುವಂತದ್ದು. ಈ ಅಡಿಕೆ ಜೊತೆ ಇದನ್ನು ಮಿಕ್ಸ್ ಮಾಡಿ ಕೊಡುವಂತಹ ಕೆಲಸವನ್ನು ಮಾಡ್ತಾರೆ. ಅದು ಕೂಡ ಆಗಬಾರ್ದು. ನಿಯಂತ್ರಣ ಬರಬೇಕಿದ್ರೆ ಇಂಪೋರ್ಟ್ ಏನು ಮಾಡ್ತಾರೆ, ಆಮದು ಮಾಡ್ತಾರೆ, ಅದಕ್ಕೆ ಕಡಿವಾಣ ಮಾಡುವಂತ ಕೆಲಸ ಆಗಬೇಕು. ಖಂಡಿತ ಈ ರೈತರ, ಈ ಅಡಿಕೆ ಬೆಳೆಗಾರರ ಜೊತೆಯಲ್ಲಿ ನಾನು ಖಂಡಿತ ಯಾವಾಗಲೂ ಇದ್ದೇನೆ. ಕೂಡಲೇ ಇದನ್ನು ಸೋಮವಾರ, ಮಂಗಳವಾರ, ಬುಧವಾರದಲ್ಲಿ ಈ ಕೆಲಸವನ್ನು ಮಾಡ್ತೇನೆ. ಕೇಂದ್ರದ ಈ ಭಾಗದ ಸಂಸದರ ಗಮನವನ್ನು ಕೂಡ ತರ್ತೀನಿ. ಕೃಷಿ ಕೇಂದ್ರದ ಕೃಷಿ ಮಂತ್ರಿಯವರ ಹತ್ರ ಕೂಡ ಮಾತಾಡುವಂತ ಕೆಲಸವನ್ನು ಮುಂದಿನ ದಿವಸಗಳಲ್ಲಿ ಮಾಡ್ತೇನೆ.
Navratan Electrical and Plumbing wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, nine four eight one six four four nine five one, nine six six three eight one four four five one, zero eight two five one two double zero double five one.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.